ಬೆಂಡಿಗೇರಿ ಠಾಣೆ ಪಿಎಸ್ಐ ಆರ್ ನಾಯಕ್ ಆ್ಯಂಡ್ ಟೀಮ್ನಿಂದ ಭರ್ಜರಿ ಕಾರ್ಯಾಚರಣೆ. ಓರ್ವ ಕಳ್ಳ ಅಂದರ್ ಬಂಧಿತನಿಂದ 62 ಗ್ರಾಂ ಚಿನ್ನ ಸೇರಿ ಬೆಳ್ಳಿ ಆಭರಣ ವಶಕ್ಕೆ. ಯಾರೂ ಇಲ್ಲದ ಸಮಯದಲ್ಲಿ ಮನೆಯನ್ನ ಟಾರ್ಗೆಟ್ ಮಾಡಿಕೊಂಡಂತಹ ಖತರ್ನಾಕ್ ಕಳ್ಳ ಮಾಡಿದ್ದೇ ಕಳ್ಳತನ. ಅದೇ ದುಡ್ಡಿನಲ್ಲಿ ಮೋಜು ಮಸ್ತಿ ಮಾಡುತ್ತಿದ್ದ ಚಾಲಕಿ ಕಳ್ಳನನ್ನ ಹೆಡೆಮುರಿ ಕಟ್ಟುವಲ್ಲಿ hubballi ಬೆಂಡಿಗೇರಿ police ಠಾಣೆಯ inspector S R Nayak and team success ಆಗಿದೆ. hubballi ಯ ದೊಡ್ಡಮನಿ ಕಾಲೋನಿಯ 24 ವರ್ಷದ ಜಾಫರ್ ಬೇಪಾರಿ ಬಂಧಿತ ಖದೀಮ ಕಳ್ಳನಾಗಿದ್ದಾನೆ. ಕಳೆದ ಒಂದು ತಿಂಗಳ ಹಿಂದಷ್ಟೇ ಬೆಂಡಿಗೇರಿ police ಠಾಣಾ ವ್ಯಾಪ್ತಿಯಲ್ಲಿ 4 ಮನೆಗಳ ಸರಣಿ ಕಳ್ಳತನ ನಡೆದಿತ್ತು. ಅಂದು ಪ್ರಕರಣ ದಾಖಲಿಸಿಕೊಂಡು ಸ್ಥಳೀಯ ಸಿಸಿಟಿವಿ ಜಾಡು ಹಿಡಿದು ತನಿಖೆಗೆ ಇಳಿದ ಬೆಂಡಿಗೇರಿ ಖಾಕಿ ಪಡೆ ಈಗ ಓರ್ವ ಕಳ್ಳನನ್ನ ಬಂಧಿಸಿ ಕಂಬಿ ಹಿಂದೆ ಅಟ್ಟಿದೆ. ಬಂಧಿತ ಆರೋಪಿಯಿಂದ ಸರಿಸುಮಾರು 6,10,000 ರೂಪಾಯಿ ಮೌಲ್ಯದ 62 ಗ್ರಾಂ ತೂಕದ ಚಿನ್ನ ಹಾಗೂ 27,400 ಮೌಲ್ಯದ ಬೆಳ್ಳಿ ಸಾಮಗ್ರಿಗಳನ್ನು ವಶಕ್ಕೆ ಪಡೆದಿದ್ದಾರೆ. ಕಳ್ಳನನ್ನ ಬಂಧಿಸಿ ಪ್ರಕರಣ ಭೇದಿಸಿದ Bendigeri inspector SR Nayak, PSI Ravi ಹಾಗೂ ಸಿಬ್ಬಂದಿಗಳ ಕಾರ್ಯಕ್ಕೆ hubballi ಧಾರವಾಡ ನಗರ police ಆಯುಕ್ತರಾದಂತಹ ಎನ್ ಶಶಿಕುಮಾರ್ ಶ್ಲಾಘಿಸಿದ್ದಾರೆ. Bureau report, Kannada Janashree news, Hubballi.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree YouTube channel ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.